ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಬೆಳಗ್ಗೆಯಿಂದ ಸಂಜೆ ತನಕ ನಂದು ಏನಿತ್ತು ಅಂದರೆ ನಾನು ಎಲ್ಲೆಲ್ಲಿ ಹೋಗಿದ್ದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಎದ್ದ ತಕ್ಷಣ ಬಾಗಿಲನ್ನೆಲ್ಲ ಕ್ಲೀನ್ ಮಾಡಿ ಅದನ್ನು ನೀರಾಕಿ ತೊಳೆದು, ಸೊ ಹಾಗೆಯೇ ಹೊಸ್ಲು ಏನಿರುತ್ತೆ ಅದಕ್ಕೆಲ್ಲ ಕುಂಕುಮ ಹಾಕಿ ನಂತರ ರಂಗೋಲಿ ಬಿಟ್ಟು ಎಲ್ಲ ಮುಗಿಸಿದ್ದಾಯಿತು. ಸೊ ನಾನಿವತ್ತು ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೆ, ಯಾಕಂದರೆ ಫಸ್ಟ್ ಎದ್ದ ತಕ್ಷಣ ನಾನೇನು ಮಾಡ್ತಾಯಿದ್ದೆ, ಕೊಟ್ಟಿಗೆ ಮನೆಗೆ ಹೋಗಿ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಸೊ ಅದೆಲ್ಲ ಮುಗಿಸೋಗಿನ ಮುಂಚೆ ಇವತ್ತು ಬೇಗ ಬೇಗ ಕೆಲಸ ಮುಗಿಸೋಣ ಅಂತ. ಇವತ್ತು ಸಂಡೇ ಆದ್ರೂ ಕೂಡ ಮಕ್ಕಳಿಗೆ ಏನು ತಿಂಡಿ ಮಾಡೋ ಬೇಗ ತಿಂಡಿ ಮಾಡಬೇಕು ಅಂತ ಏನಿರಲಿಲ್ಲ. ಬಟ್ ಆದರೂ ಕೂಡ ಇವತ್ತು ಸಂಡೇ ಮತ್ತು ನಮ್ಮೂರಿನಲ್ಲಿ ಮದುವೆ ಫಂಕ್ಷನ್ ಇತ್ತು. ಮತ್ತು ನಮ್ಮ ಲಾಸ್ಟ್ ಚಿಕ್ಕಪ್ಪ ಅವ್ರ ಮನೆದು ಒಂದು ಮಗಳದ್ದು ಒಂದು ಫಂಕ್ಷನ್ ಇಟ್ಕೊಂಡಿದ್ರು. ಸೊ ಹಾಗಾಗಿ ಆ ಎರಡೂ ಕೂಡ ಅಟೆಂಡ್ ಮಾಡಬೇಕಿತ್ತು. ಹಾಗಾಗಿ ಮನೆ ಕೆಲಸ ಏನೇನಿದೆಯೋ ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಬಿಡುವ ಅಂತ ತುಂಬಾ ಸ್ಪೀಡಾಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಡೈಲಿ ಇರೋದೇ ಕೆಲಸ, ಡೈಲಿ ಮಾಡೋವಂಥ ಕೆಲಸನೇ, ಬಟ್ ಇವತ್ತು ಬೇಗ ಬೇಗ ಮುಗಿಸ್ಬೇಕು. ಡೈಲಿ ನನ್ನ ಕೆಲಸ ಮುಗಿಯೋಷ್ಟರಲ್ಲಿ ಏನಿಲ್ಲ ಅಂದರೂ ಒಂದು 10ರಿಂದ 11 ಗಂಟೆ ಆಗ್ತಾಯಿತ್ತು. ಬಟ್ ಇವತ್ತು 8 ಗಂಟೆ ಒಳಗೇ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟೆ. ಸೊ ನಾನು ಫಸ್ಟಿಗೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ರಂಗೋಲಿ ಬಿಟ್ಟು ಎಲ್ಲ ಆದಮೇಲೆ ನಮ್ಮ ಯಜಮಾನ್ರು ಏನು ಮಾಡ್ತಾಯಿದ್ರು, ಒಳಗಡೆ ಇರೋವಂಥ ಹಸುಗಳಿಗೆ ಮಿಷಿನ್ ಹಾಕ್ಕೊತಾಯಿದ್ರು. ಸೊ ಇದೊಂದು ಹಸು ಮನೆ ಮಿಷಿನ್ ಹಾಕಿಸ್ಕೊಳ್ಳಲ್ಲ, ಹಾಗೆ ಮನೆ ಕೂಡ ಯೂಸ್ ಮಾಡೋದ್ರಿಂದ ನಾನು ಕೈನಲ್ಲೇ ಕರ್ಕೊತಾ ಇದ್ದೆ. ಸೊ ಹಾಗೆಯೇ ಇನ್ನೊಂದು ವಿಶೇಷ ಏನಂದರೆ, ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೆ. ಸೊ ಯಾವ ಹೆಣ್ಮಕ್ಳಿಗೆ ಇಷ್ಟ ಇರಲ್ಲ ಹೇಳಿ ಅಮ್ಮನ ಮನೆಗೆ ಹೋಗೋದು ಅಂದರೆ? ವಾರಕ್ಕೆ 3 ದಿನ ಹೋಗಬೇಕಾದ್ರೂ ಅಮ್ಮನ ಮನೆಗೆ ಹೋಗಿ ಬನ್ನಿ ಅಂದರೆ ಡೈಲಿ ಹೊರಡ್ತಾರೆ ಬೇಕಿದ್ರೆ. ಬಟ್ ನಾನು 6 ಮಂತ್ಸ್ ಆಗಿತ್ತು ನಾನು ಹೋಗಿ. ಸೊ ಮಕ್ಕಳು ರಜೆ ಬಂದ ಟೈಮ್ನಲ್ಲೂ ಕೂಡ ಹೋಗೋಕ್ಕಾಗೋದಿಲ್ಲ. ಸೊ ಇವಾಗ ನಾನು ಹಾಲು ಕೊಟ್ಟಿದ್ದೆ, ನಾನು ಹಾಲು ತಂದು ಮನೆಗೆ ಅಂತ ಸ್ವಲ್ಪ ಇಟ್ಕೊಂಡು 1-1.5 ಲೀಟ್ರ್ ಹಿಡಿಯುತ್ತೆ ಅದೊಂದು ಜಗ್ಗು, ಅದ್ರಾಗ ಇಟ್ಕೊಂಡು ಉಳಿದಿದ್ದನ್ನು ಡೈರಿಗೆ ಹಾಕ್ಲಿಕ್ಕೆ ಅಂತ ಹುಯ್ದಿಟ್ಟೆ. ಸೊ ನಮ್ಮ ಯಜಮಾನ್ರು ಅಷ್ಟರಲ್ಲಿ ಹಾಲು ಕರೆದು, ಒಳಗಡೆ ಇರೋ ಹಸುಗಳು ಹಾಲು ಕರೆದಾಗಿತ್ತು. ಒಂದು ಕ್ಯಾನನ್ನು ಅವರು ಬೈಕ್ನಲ್ಲಿ ಇಟ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಇನ್ನೊಂದು ಕ್ಯಾನ್ ಏನಿದೆ ಅದನ್ನು ನಾನು ತಗೊಂಡು ಹೋಗ್ತೇನೆ. ಸೊ 2 can ಹಾಲು ಹಾಕ್ತೇವೆ ನಾವು. 2 ಕ್ಯಾನು ಅಂದರೆ ನಮ್ಮ ಮನೇಲಿ 7ರಿಂದ 8 ಹಸುಗಳು, ಅಂದರೆ ಒಂದು ಮನೆಗೆ ಇಟ್ಕೊಳ್ಳೋ ಹಸು 2 ಜಗ್ಗು ಅಷ್ಟೇ ಹಾಲು ಕೊಡೋದು. ಸೊ ಹಾಗಾಗಿ 7ರಿಂದ 8 ಹಸುಗಳು ಹಾಲು ಕರಿತೇವಲ್ಲ, ಸೊ ಒಂದು ಬೈಕ್ನಲ್ಲಿ ಅವರು ತಗೊಂಡೋದ್ರೆ ಇನ್ನೊಂದರಲ್ಲಿ ನಾನು ತಗೊಂಡೋಗ್ತೇನೆ. ಸೊ ಹಾಗೆಯೇ ಹಾಲು ಡೈರಿಗೆ ಹಾಕಿ ಮನೆಗೆ ಬಂದ ತಕ್ಷಣವೇ ಹಸುಗಳಿಗೆ ತಿಂಡಿ ಎಲ್ಲ ಏನು ಕೊಡ್ತೇವೆ ಆ ಬಕೆಟ್ಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಮತ್ತು ಕ್ಯಾನ್ ಕೂಡ ಎಲ್ಲನೂ ಆಗಲೇ ತೊಳೆದು ಇಟ್ಬಿಡ್ತೇವೆ. ಯಾಕಂದರೆ ನೊಣ ಮತ್ತು ಈ ನಮ್ಮೂರಿನಲ್ಲೆಲ್ಲ ನಾಯಿಗಳ ಕಾಟ. ಸೊ ಯಾವುದೇ ತಿಂಡಿ ಕೊಟ್ಟಿರೋ ಬಕೆಟ್ಗಳಿದ್ದರೂ ಬಂದು ಬೇಗ ಅದಕ್ಕೆ ಬಾಯಿ ಹಾಕಿ ನೆಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಇದರಿಂದ ದನಗಳಿಗೆ ಇನ್ಫೆಕ್ಷನ್ ಆಗ್ಬೋದು ಅಂತ ನಾವು ಆವಾಗವಾಗಲೇ ತೊಳೆದಿಡ್ತೇವೆ. ಸೊ ಫಸ್ಟಿಗೆ ನಾನು ಬಂದ ತಕ್ಷಣ, ಡೈರಿಯಿಂದ ಬಂದ ತಕ್ಷಣ ಅದೆಲ್ಲ ಏನಿದೆ ಬಕೆಟ್ಗಳು ಅದೆಲ್ಲ ತೊಳೆದು, ಕ್ಯಾನ್ಗಳೆಲ್ಲ ತೊಳೆದು ಪಾತ್ರೆನೂ ಕೂಡ ರೆಡಿ ಮಾಡ್ಕೊತಿದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಹಸುಗಳೆಲ್ಲನೂ ಒಂದು ಕಟ್ಟಿ ಅವಕ್ಕೆಲ್ಲ ಮೇವು ಹಾಕ್ತಾಯಿದ್ರು. ಸೊ ಅವರು ಕೂಡ ತುಂಬ ತರತುರಿನಲ್ಲಿದ್ದರು. ಅಂದರೆ ಬೇಗ ಬೇಗ ಹೊರಡಬೇಕು, ಮತ್ತು ನಾವು ಬೇಗ ಹೋಗಿ ಮುಗಿಸ್ಕೊಂಡು ಬಂದರೆ ಬೇಗ ನಾವು ಹಾಲು ಕರೆಯೋ ಟೈಮಿಗೆ ಬರ್ಬೋದು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬೇಗ ಬೇಗ ನಮ್ಮ ಕೆಲಸ ಮುಗಿಸೋಣ ಅಂತ. ಸೊ ಹಾಗೆಯೇ ನಾನು ಕೂಡ ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದಿಟ್ಟು, ಮತ್ತು ಬಕೆಟ್ಗಳೆಲ್ಲ ತೊಳೆದು, ಕ್ಯಾನೆಲ್ಲ ತೊಳೆದು, ಜಗಲಿ ಏನಿದೆ ಅದ್ರ ಮೇಲೆಲ್ಲ ಜೋಡಿಸಿ ಇಟ್ಬಿಟ್ಟೆ. ಸೊ ನಮ್ಮ ಯಜಮಾನ್ರು ಅಷ್ಟರಲ್ಲಿ ಹಸುಗಳೆಲ್ಲ ಮೇವು ಹಾಕಾಗಿ ನೀರು ಕಾಯಿಸ್ತಾಯಿದ್ರು. ನಮ್ಮ ಮಾವ ಕೂಡ ನೀರು ಕಾಯಿಸ್ಲಿಕ್ಕೆ ಸೌದೆ ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ತಾಯಿದ್ರು. ಬಾಕಿ ಟೈಮ್ನಲ್ಲಿ ಸ್ಕೂಲ್ಗೆ ಹೋಗೋ ಟೈಮ್ನಲ್ಲಿ ಬಿಟ್ಟರೆ ಬಾಕಿ ಟೈಮ್ನಲ್ಲಿ ಮಕ್ಕಳಿಗೆ ರಜೆ ಇರುತ್ತೆ, ಮಕ್ಕಳನ್ನ ಮಾತ್ರ ಸ್ಕೂಲಿಗೆ ಕಳಿಸ್ಬೋದು. ಆದರೆ ನಾವು ಹಸುಗಳು ಸಾಕಿರೋದ್ರಿಂದ ಹಸುಗಳು ಬಿಟ್ಟು ಹೋಗೋದಿಲ್ಲ, ನಮ್ಗೆ ಯಾವತ್ತೂ ರಜೆ ಸಿಗೋದೇ ಇಲ್ಲ. ಸೊ ಹಾಗಾಗಿ ಅಮ್ಮನ ಮನೆಗೆ ಹೋಗೋದು ಅಂದರೆ ತುಂಬ ಖುಷಿಯಿಂದ ಹೊರಟೆ. ಸೊ ಹಾಗೆಯೇ ನಾವು ಅತ್ತೆ ಮಾವ ಇರ್ತಾರಲ್ಲ ಮನೇಲಿ, ಅವರಿಗೆ ಅಂತ ತಿಂಡಿ ಮಾಡಬೇಕು ಅಂತ ಚಿತ್ರಾನ್ನ ಕೂಡ ರೆಡಿ ಮಾಡಿಟ್ಟೆ. ಹಾಗೆಯೇ ಮಧ್ಯಾಹ್ನದ ಅಡುಗೆಗೆ ಒಂದು ಕುಕ್ಕರ್ನಲ್ಲಿ ರೈಸ್ ಕೂಡ ಮಾಡಿಟ್ಟು, ಸಾಂಬಾರಿಟ್ಟು, ರೈಸ್ ಕೂಡ ಮಾಡಿಟ್ಟು, ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಅಂತ ಹೊರಟೆ. ಸೊ ನಾವೆಲ್ಲರೂ ಹೊರಡ್ತಾ ಇದ್ದೀವಿ ಅಂದರೆ ಮಕ್ಳದ್ದು ಏನಂದರೆ ನಾನು ಬರ್ತೇನೆ ನಾನು ಬರ್ತೇನೆ, ಮಕ್ಕಳಿರೋರ ಮನೇಲೆಲ್ಲ ಇದೊಂದು ಪ್ರಾಬ್ಲಮ್ಮು. ಸೊ ಇಬ್ಬರು ಮಕ್ಕಳಿದ್ದಾರೆ ನನಗೆ, ಇಬ್ಬರು ಮಕ್ಕಳನ್ನು ಕೂಡ ಸ್ಕೂಟಿನಲ್ಲಿ ಕರ್ಕೊಂಡು ನಾವು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾವು ಸ್ವಲ್ಪ ದಪ್ಪ ಇದ್ದೀವಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಬೇಡ, ಒಬ್ರನ್ನ ಯಾರಾದರೂ ಕರ್ಕೊಂಡು ಹೋಗೋಣ ಅಂತ. ನನ್ನ ದೊಡ್ಡ ಮಗ ಏನಂದರೆ ಅವ್ನು ಅರ್ಥ ಮಾಡ್ಕೊಂಡ, ಅವನಿಗೆ ಸೈಕಲ್ ಇದೆ, ಸೈಕಲ್ ಇಲ್ಲ ಅಂದಿದ್ದರೆ ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇದ್ನೇನೋ. ಬಟ್ ಅವನಿಗೆ ಸೈಕಲ್ ಕೊಡಿಸಿರೋದ್ರಿಂದ ಇಲ್ಲ ನಾನು ಇರ್ತೇನೆ, ನೀವು ಹೋಗಿ ಬನ್ನಿ ಅಂತ ಹೇಳ್ದೆ. ಹಾಗಾಗಿ ಮಗಳನ್ನ ಕರ್ಕೊಂಡು ಹೊರಟ್ವಿ. ಸೊ ಬೇಗ ಬೇಗ ಚಿತ್ರಾನ್ನ ಕೂಡ ರೆಡಿ ಆಗೋಯ್ತು. ಸೊ ಹಾಗೆಯೇ ನಾನು ಬೇಗ ಬೇಗ ಸ್ನಾನ ಮಾಡ್ಕೊಬಂದು ಸ್ಯಾರಿ ಹಾಕ್ಕೊಂಡು ಮೇಕಪ್ ಕೂಡ ಮಾಡ್ಕೊಳ್ಳೋಕೆ ರೆಡಿ ತಯಾರು ಮಾಡ್ಕೊತಾ ಇದ್ದೆ. ಮಗಳು ಇನ್ನೂ ಎದ್ದಿರಲಿಲ್ಲ, ಅವಳನ್ನ ಎಬ್ಬರಿಸಿ ಅವಳನ್ನ ರೆಡಿ ಮಾಡಬೇಕಲ್ವ. ಹಾಗಾಗಿ ಎಲ್ಲರೂ ಕೂಡ ರೆಡಿಯಾಗಿ ತರತುರಿನಲ್ಲಿ ಹೊರಟ್ವಿ. ಸೊ ಬೈಕಲ್ಲಿ ಹೋಗ್ಬೇಕಾದ್ರೂ ನಾವು ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಮಗಳು ಕೂಡ ರೆಡಿಯಾಗಿ ಹೊರಟ್ವಿ. ಇಲ್ಲಿಂದ ಹೋಗೋ ಅಷ್ಟರಲ್ಲಿ, ಬೈಕ್ನಲ್ಲಿ ಹೋಗೋ ಅಷ್ಟರಲ್ಲಿ ಚಪ್ಪಲಿ ಕೂಡ ಫುಲ್ಲು ಕಿತ್ತೋಗೋ ಸ್ಟೇಜಿಗೆ ಬಂದಿತ್ತು. ಸೊ ನಾವು ಅದೇ ಚಪ್ಪಲಿ ಹಾಕೊಂಡು ಹೋದರೆ ಆ ಮದುವೆ ಮನೇಲಿ ಹೋಗೋ ಅಷ್ಟರೊಳಗೆ ಕಿತ್ತೋದ್ರೆ ಬರೀ ಕಾಲು ನೋವು ಹೋಗ್ಬೇಕಲ್ಲ ಅಂತ ನಾವು ಚಪ್ಪಲಿ ಶಾಪಿಗೆ ಹೋಗಿದ್ವಿ. ಅಲ್ಲಿ ಚಪ್ಪಲಿ ತೊಗೊಂಡ್ವಿ. ನನ್ನ ಮಗಳು ಕೂಡ ನನಗೂ ಬೇಕು ಅಂತ ಹಠ ಮಾಡಿದ್ರಿಂದ ಅವಳಿಗೂ ಕೂಡ ಚಪ್ಪಲಿ ತೊಗೊಂಡು ನಾನು ಕೂಡ ಚಪ್ಪಲಿ ತೊಗೊಂಡ್ವಿ. ಸೊ ನೋಡಿ ಗಾಯ್ಸ್, ನಮ್ಮಿಬ್ಬರು ಚಪ್ಪಲಿ ಹೇಗಿದೆ. ಹಾಗೆಯೇ ನಾವು ಬೇಗ ಬೇಗ ಹೊರಟು, ಟೈಮ್ ಆಗಿತ್ತು ಆಲ್ರೆಡಿ, ತಿಂಡಿ ಟೈಮ್ ಮುಗಿಯೋ ಟೈಮ್ ಬಂದಿತ್ತು. ಬಟ್ ಆದರೂ ಕೂಡ ಹೋದ್ವಿ. ಹೋಗಿ ತಿಂಡಿ ಮುಗಿಸಿ ಮದುವೆ ಹಾಲಿಗೆ ಬಂದು ಕೂತ್ಕೊಂಡ್ವಿ. ಸೊ ಎಲ್ಲ ನೆಂಟರಿಷ್ಟರು ಎಲ್ಲ ಬಂದಿರ್ತಾರಲ್ಲ, ಅವರೆಲ್ಲರನ್ನೂ ಮಾತಾಡಿಸ್ಕೊಂಡು ನಮ್ಮ ಮದುವೆ ಏನಿದೆ ಮದುವೆ ಊಟನೂ ಕೂಡ ಮುಗಿಸಿ ಹೊರಟಿವಿ. ನಂತರ ನೈಟ್ ನಮ್ಮ ಮನೆ, ನಮ್ಮ ಚಿಕ್ಕಪ್ಪ ಅವ್ರದ್ದು ಮನೇಲಿ ಏನು ಫಂಕ್ಷನ್ ಇದೆ ಅದ್ರ ಫಂಕ್ಷನ್ಗೆ ಬಂದ್ವಿ ನೈಟ್ ಆದಮೇಲೆ. ಸೊ ಆ ನೈಟ್ ಫಂಕ್ಷನ್ನಲ್ಲಿ ನಾವು ಇಲ್ಲಿ ಏನಿದು ಹುಡುಗಿ ಜೊತೆ ಹುಡುಗನ ಕೂರಿಸಿದ್ದಾರೆ ಅಂತ ಅಂದ್ಕೋಬೇಡಿ. ನಮ್ಮ ಸೈಡ್ನಲ್ಲಿ ಈ ಥರ ಹುಡುಗಿದು ಅಂದರೆ ಮೆಚ್ಯೂರಿಟಿ ಬಂದಮೇಲೆ ಮಕ್ಕಳನ್ನ ಈ ಥರ ಸೊಪ್ಪು ಹಾಕೋದು ಅಂತ ಹಾಕ್ತೇವೆ. ಆ ಟೈಮ್ನಲ್ಲಿ ನಾವು ಮಾವಿನ ಸೊಪ್ಪು ಮತ್ತು ಅಣಸಿ ಸೊಪ್ಪು ಈ ಥರ ಸೊಪ್ಪನ್ನು ಮೂಲೆಯಲ್ಲಿ ನಿಲ್ಲಿಸಿ ಮಾವ ಹುಡುಗಿ ಅಂದರೆ ಚಿಕ್ಕ ಹುಡುಗಿ ಇರುತ್ತಲ್ಲದು, ಆ ಹುಡುಗಿಗೆ ಮಾವ ಆಗೋರನ್ನ ಆ ಹತ್ತಿ ಕೊನೆ ಸುತ್ತ ಸುತ್ತಿಸ್ತಾರೆ. ಸುತ್ತಿಸಿ ಯಾರ್ಯಾರು ಎಷ್ಟೆಷ್ಟು ಸಾಧ್ಯನೋ ಅಷ್ಟು ನೀರನ್ನು ಎರಚಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದ್ರಿಗಿಂತ ಮುಂಚೆ ಮಡ್ಲು ತುಂಬ ಶಾಸ್ತ್ರ ಅಂತ ಮಾಡ್ತಾಯಿದ್ದಾರೆ. ಮಾವ ಹಾಕಬೇಕಲ್ಲ ಅವ್ರಿಗೆ, ಆ ಹುಡ್ಗಂಗೆ ಸ್ವಲ್ಪ ಟವೆಲೆಲ್ಲ ಹಾಕಿ ಅದಕ್ಕೆ ಅಕ್ಕಿ, ಕಡಲೆ, ಬಾಳೆಹಣ್ಣು ಹಾಗೆ ಕಾಯಿ ಎಲ್ಲನೂ ಹಾಕಿ ಮಡ್ಲು ತುಂಬ್ತಾ ಇದ್ದಾರೆ. ನಂತರ ಅದು ಏನಿದೆ, ಸೊ ನಾವೆಲ್ಲ ತುಂಬ ರೇಗಿಸ್ತಾ ಇದ್ವಿ, ಹುಡುಗಿ ಥರ ಕೂತಿದ್ದಾನೆ ಹಾಗೆ ಹೀಗೆ ಅಂತ ಎಲ್ಲರೂ ರೇಗಿಸ್ತಾ ಇದ್ದರು. ಹಾಗೆ ಅವನು ಕೂಡ ನಗಾಡ್ತಾನೆ ಅನ್ನೋ ಪೂಜೆ ಎಲ್ಲ ಮುಗಿಸಿದ್ರು. ಸೊ ನಂತರ ಏನಿದೆ ಅದು ಹತ್ತಿ ಕೊನೆ, ಅದ್ರ ಸುತ್ತ ಮೂರು ಸುತ್ತ ರೌಂಡು ಬರ್ತಾರೆ. ಸೊ 3 ರೌಂಡ್ ಬಂದ ತಕ್ಷಣ ಎಲ್ಲರೂ ಹೊರಗಡೆ ಬಿಂದಿಗೆನಲ್ಲಿ, ಬಕೆಟ್ನಲ್ಲಿ, ಜಗ್ಗಿನಲ್ಲಿ ಎಲ್ಲದರಲ್ಲೂ ನೀರು ಕಾಯಿಸಿ ಇಟ್ಕೊಂಡಿದ್ರು. ಸೊ ಯಾಕೆಂದರೆ ಎರ್ಚಲಿಕ್ಕೆ ಅಂತ. ಇದೊಂಥರ ಅಂದರೆ ಆ ಹತ್ತಿ ಕೊನೆ ಸುತ್ತಿ ಬಂದವ್ರು ಯಾರು ಇರ್ತಾರೆ ಅವ್ರಿಗೆ ನೀರು ಹಾಕಲಿಲ್ಲ ಅಂದರೆ ಮೈ ಒಣಗುತ್ತೆ ಅಂತ. ಅದು ನಿಜನಾ ಸುಳ್ಳ ಅನ್ನೋದು ಗೊತ್ತಿಲ್ಲ, ಬಟ್ my ಒಣಗುತ್ತೆ, ನೀರು ಹಾಕಲೇಬೇಕು ಅಂತ ಹುಡುಗ ಬೇಡ ಬೇಡ ಅಂತಿದ್ರು ಕೂಡ ಅಲ್ಲೇ ಸ್ವಲ್ಪ ಉಯ್ದೇ ಬಿಟ್ಟರು. ಅವ್ರು ಉಯ್ತಾರೆ ಅಂತ ಭಯದಲ್ಲಿ ತಿರ್ಗೋದೋ ಬೇಡವಾ ಅಂತ ಯೋಚನೆ ಮಾಡ್ಕೊಂಡು ತಿರುಗ್ತಾ ಇದ್ದ. ಬಟ್ ಆದರೂ ಕೂಡ ಬಿಡಲಿಲ್ಲ ಅವನನ್ನು. ಅಲ್ಲೇ ಅವನು ಸ್ವಲ್ಪ ಹಾಕಿ, ನನ್ನ ಫೋನ್ ಇದೆ, ದುಡ್ಡಿದೆ ಜೋಬಲ್ಲಿ, ನೀರು ಹಾಕಬೇಡಿ ಜಾಸ್ತಿನಾ ಅಂತ ಎಲ್ಲ ಹೇಳ್ತಾಯಿದ್ರು. ಇಲ್ಲ ಮೈ ಒಣಗುತ್ತೆ ಅಂತ ಅಲ್ಲೇ ನೀರು ಎರಚೇ ಬಿಟ್ಟರು. ಸ್ವಲ್ಪ ಚಿಮುಕ್ಸಿ ಹಾಗೆ ಚಿಮುಕ್ಸಿ ಅಂದರೆ ಒಂದು ಚೊಂಬೆಲ್ಲನೂ ಉಯ್ದೇ ಬಿಟ್ರು. ನಂತರ ಹೊರಗಡೆ ಬಂದಾಗ ಹೊರಗಡೆ ಕಾಯ್ಕೊಂಡು ಕೂತಿದ್ರು ಆಲ್ರೆಡಿ ಎಲ್ರೂ, ಬಾಯ್ಸ್ ಎಲ್ಲ ಕಾಯ್ಕೊಂಡು ಕೂತಿದ್ರು. ಸೊ ಹೊರಗಡೆ ಬಂದ ತಕ್ಷಣ ಎಲ್ಲರೂ ಮುಗಿಬಿದ್ದು ನೀರು ಎರಚಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೋಡಿ ಇವಾಗ ಕಾಯ್ಕೊಂಡು ನಿಂತಿದ್ದಾರೆ ಎಲ್ಲರೂ ಜಗ್ಗಲ್ಲಿ ಬಕೆಟ್ನಲ್ಲಿ ಎಲ್ಲ ನೀರಿಟ್ಕೊಂಡು. ಅವ್ನು ಹೊರಗಡೆ ಬರೋದು ಬೇಡವಾ ಅಂತ ಯೋಚನೆ ಮಾಡ್ಕೊಂಡು ಬರ್ತಾ ಇದ್ದಾನೆ. ಉಯ್ಯಿದ್ರು, ನೀರಲ್ಲಿ ಎಲ್ಲ ಹುಯ್ದು ನೆನೆಸೇ ಹಾಕಿದ್ರು ಹುಡುಗನ. ಇವಾಗ ಒಬ್ರಿಗೊಬ್ರು ಎರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸೊ ನಮ್ಮ ಕಡೆ ಈ ಥರ ಒಂದು ಶಾಸ್ತ್ರ, ಅಂದರೆ ಯಾರು ಹತ್ತಿ ಕೊನೆ ಸುತ್ತಿ ಬರ್ತಾರೋ ಅವ್ರಿಗೆ ಮೈ ಒಣಗುತ್ತೆ ಅಂತ ನೀರು ಎರಚೋದು ಅಂತ. ಅಂದರೆ ಸ್ವಲ್ಪ ನೀರು ಹಾಕಬೇಕು, ಹುಡುಗರೆಲ್ಲ ತಮಾಷೆಗೆ ಒಬ್ರಿಗೊಬ್ರು ತುಂಬಾ ನೀರು ಎರಚಾಡ್ತಾರೆ. ನೆನೆಸಿ ಬರೀ ಬಟ್ಟೆ ಮೇಲೇ ಸ್ನಾನ ಮಾಡ್ಸಾಕಿದ್ರು ಹುಡ್ಗಂಗೆ. ಸೊ ಇದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಬೆಳಗ್ಗೆ 7 ಗಂಟೆ ಬಸ್ಸಿಗೆ ನಾನು ಹೊರಡಬೇಕಿತ್ತು. ಹಾಗಾಗಿ ನಾನು ಹೋಗಿ ಮಲ್ಕೊಬಿಟ್ಟೆ, ಊಟ ಮಾಡಿದ ತಕ್ಷಣ ಹೋಗಿ ಮಲ್ಕೊಬಿಟ್ಟೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈವಿಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.